ಹಾಯ್ ಫ್ರೆಂಡ್ಸ್, ಇವತ್ತು degree ಇದ್ರೂ ಜಾಬ್ ಸಿಗ್ತಾ ಇಲ್ಲ. ಯಾಕೆ? ನಾವೆಲ್ಲ ಅನ್ಕೊಂಡಿದ್ದೀವಿ degree ಮಾಡಿದ ತಕ್ಷಣ ಜಾಬ್ ಸಿಕ್ಬಿಡುತ್ತೆ, ಜಾಬ್ ಸಿಕ್ಕ ತಕ್ಷಣ ನಮಗೆ ಸಂಪಾದನೆ ಮಾಡ್ಬೋದು ಅಂತ. ಬಟ್ ಟುಡೇ ರಿಯಾಲಿಟಿನೇ ಬೇರೆ ಇದೆ. ಇವತ್ತು ಜಾಬ್ ಸಿಗ್ಬೇಕು ಅಂದ್ರೆ ನಮಗೆ ಪ್ರಾಕ್ಟಿಕಲ್ ಸ್ಕಿಲ್ ಬೇಕು ಮತ್ತೆ ಎಕ್ಸ್ಪೀರಿಯನ್ಸ್ ಬೇಕು. Without experience, without practical skill, without expertise ನಮಗೆ ಇವತ್ತು ಜಾಬ್ ಸಿಗಲ್ಲ. Because of our education system, old system, they are focusing only for theory, not practical things. ಅಂದ್ರೆ ಸ್ಕಿಲ್ ಫೋಕಸ್ ಮಾಡ್ತಾ ಇಲ್ಲ. ಸೊ ಇದರಿಂದ ಏನಾಗ್ತಿದೆ ಅಂದ್ರೆ, degree ಮುಗಿಸೋ ಸುಮಾರು ಜನಕ್ಕೆ ಕೆಲಸ ಇಲ್ಲ. ಕೆಲಸ ಕೊಟ್ಟರು ಅದನ್ನು ಮಾಡಕ್ಕಾಗದಿರೋಂಥ ಪರಿಸ್ಥಿತಿಯಲ್ಲಿ ಈ ಎಜುಕೇಶನ್ ಸಿಸ್ಟಮ್ ಇದೆ. ಸೊ ಎಷ್ಟೋ ಜನಕ್ಕೆ ಇದು ನಾನು ಹೇಳೋದು ಕನೆಕ್ಟ್ ಆಗ್ಬೋದು, ಕನೆಕ್ಟ್ ಆಗ್ತಾನೆ ಇರ್ಬೋದು. Because but ಕೆಲವ್ರಿಗಂತೂ ಕನೆಕ್ಟ್ ಆಗುತ್ತೆ. ಸೊ ಡಿಗ್ರಿನೇ is not matter. Degree is only for paper. Marks ಕೂಡ only for marks, not value. So ಮಾರ್ಕ್ಸಿಗೆ value ಇಲ್ಲ ಇವತ್ತು. ಸೊ ಹಂಗಾಗಿ ಅದಕ್ಕೆ ನಾವು ಈಗ ಏನ್ ಮಾಡ್ಬೋದು ಅಂದ್ರೆ, ಸಿಂಪಲ್, ನಾವು ಫಸ್ಟ್ ಒಂದು ಸ್ಕಿಲ್ ಅನ್ನ ಎಕ್ಸ್ಪರ್ಟ್ ಮಾಡ್ಕೋಬೇಕು. ಒಂದು ಸ್ಕಿಲ್ ಎಕ್ಸ್ಪರ್ಟ್ ಆದ್ಮೇಲೆ ಆ ಸ್ಕಿಲ್ ಅನ್ನ ಪ್ರೂಫ್ ಅಂದ್ರೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಬೇಕು. ಅಂದ್ರೆ ನಮ್ಮದು ಕಮ್ಯುನಿಕೇಶನ್ ಸ್ಕಿಲ್ ಆಗಿರ್ಬೋದು, ಅಥವಾ ಗ್ರಾಫಿಕ್ ಡಿಸೈನ್ ಅಂದ್ರೆ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು, ಬ್ಲಾಗರ್ ಆಗಿರ್ಬೋದು, ವೆಬ್ಸೈಟ್ ಡಿಸೈನರ್ ಆಗಿರ್ಬೋದು, ಅಥವಾ ಎನಿ ಸೇಲ್ಸ್ ಎಕ್ಸ್ಪರ್ಟ್ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದು, ಪ್ರೂಫ್ ಕ್ರಿಯೇಟ್ ಮಾಡ್ಕೋಬೇಕು. Then ನಾವು ಅದನ್ನ ಶೇರ್ ಮಾಡಬೇಕು. ಎಲ್ಲಿ ಅಂದ್ರೆ ಲಿಂಕ್ಡ್ ಇನ್ ಆಗಿರ್ಬೋದು, ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಸ್ ಆಗಿರ್ಬೋದು, ಲಿಂಕ್ಡ್ ಇನ್ ಆಗಿರ್ಬೋದು, what ever platform ಏನಿದೆ, ನಮ್ಮ ಸ್ಕಿಲ್ ಎಕ್ಸ್ಪರ್ಟೀಸ್ನ ನಾವು ಶೇರ್ ಮಾಡ್ಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಸಂಬಡಿ ಕನೆಕ್ಟ್ ಟು you. ಅಂದ್ರೆ ನಿಮಗೆ ನಿಮ್ಮ ಪರ್ಸನಲ್ ಬ್ರ್ಯಾಂಡ್ ಇರೋದ್ರಿಂದ ನಿಮಗೆ ಬೇಗ ಜಾಬ್ ಆಪರ್ಚುನಿಟೀಸ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವು ಮಾರ್ಕ್ಸ್ ಕಾರ್ಡಿಗೆ ಅಥವಾ ಡಿಗ್ರಿಗೆ ವ್ಯಾಲ್ಯೂ ಕೊಡೋ ಬದಲು ನಾವು ಸ್ಕಿಲ್ ಎಕ್ಸ್ಪರ್ಟಿಗೆ ವ್ಯಾಲ್ಯೂ ಕೊಡಬೇಕಾಗುತ್ತೆ. Importance is skill. Skill ಇದ್ರೆ ಕಾನ್ಫಿಡೆನ್ಸ್ ಜಾಸ್ತಿ, ಸ್ಕಿಲ್ ಇದ್ರೆ ಗ್ರೋತ್, ಸ್ಕಿಲ್ ಇದ್ರೆ ವ್ಯಾಲ್ಯೂ. ಸೊ ನಮ್ಮ ನಾಲೆಜ್ನ ಶೇರ್ ಮಾಡೋದ್ರಿಂದ ಕನೆಕ್ಷನ್ ಜಾಸ್ತಿ ಆಗುತ್ತೆ.